ದುರ್ಗೆ ಪರಮೇಶ್ವರಿ ಸ್ವರ್ಗ ದೇವತೆ ಪ್ರಾಣಿ ವರ್ಗವ ಸಲಹಲೆಂದು ಲೋಕದಿ ನವ ದುರ್ಗೆಯಾಗಿರುವ ಬಂದು ತೋರೆನಗೆ ಸನ್ಮಾರ್ಗವ ಕರುಣಿಸೆಂದು ನಂಬೀರ್ಪರ ದುರ್ಗುಣ ತರಿವೆಯೆಂದು ವಂದಿಸುವೆ ನಿಂದು. ನಿರ್ಗತಿಯು ನೆಲೆಯಾದ ಭವ ಸಂಸ್ವರ್ಗದೊಳು ಬಳಲಿದೆನು ತವ ಶರಣರ್ಗೆ ಸಮನೆಂದೆಣಿಸಿತಿ ಭೂದುರ್ಗ ಕಿರಿಸದಿರೆನ್ನ ಎನ್ನುತ ದುರ್ಗಿಗಾರತಿಯ ಬೆಳಗಿರೆ. ಮಾಯೆ ನಾಟಕೀಯಾದ ಮಾಯೆ ಮೂರ್ಜಗವನು ಮಾಯೆಯೊಳು ನಿರ್ಮಿಸಿದೆ. ಪ್ರಪಂಚದಿ ಮಾಯೆಯ ವರಿಸುತ್ತಿರ್ದೆ ಜೀವಿಗಳಾಗಿ ಮಾಯೆಯಿಂದು ದಯಿಸಿದೆ. ಸರ್ವರೊಳು ಬೆರೆದೆ ಮಾಯೆ ನೀನೇ ಹರಿಹರಾದ್ಯರ ಮಾಯೆ ಮೋಹದಿ ಪ್ರಿಯಳೆನಿಸಿ ಬಹು ಮಾಯೆ ತಂತ್ರದೊಳಿರ್ದು ಶ್ರೀ ಮಹಮಾಯೆ ನೀನೆಂದೀಗ ವಂದಿಸಿ ಮಾಯೆಗಾರತಿಯ ಬೆಳಗಿರೆ. ಅಂದು ತಾವುದರದಿ ನಿಂದು ದೇಹವ ತಾಳಿ ಬಂದೆ ನಾನೀ ಧರೆಗೆ. ಮುಂಗಾಣದ ಮಂದಮತಿಯ ಜೊತೆಗೆ ಬಂಧುಗಳೊಳು ಹಂದಿ ಸಂತಸದೊಳಗೆ ಸೇರಿರ್ದು ಕಡೆಗೆ. ಮಾಯೆ ನೀನೇ ಹರಿಹರಾದ್ಯರ ಮಾಯೆ ಮೋಹದಿ ಪ್ರಿಯಳೆನಿಸಿ ಬಹು ಮಾಯೆ ತಂತ್ರದೊಳಿರ್ದು ಶ್ರೀ ಮಹಮಾಯೆ ನೀನೆಂದೀಗ ವಂದಿಸಿ ಮೋಹಿನಿಗಾರತಿಯ ಬೆಳಗಿರೆ. ನೇಮವ ಅರಿಯದೆ ಪಾಮರಳಾದೆ ತಾಯೇ ನೀ ಕೃಪೆ ಇರಿಸು. ಇಂದೆನಗೆ ನೀ ಜ್ಞಾನ ಮಾರ್ಗವ ತೋರಿಸು. ಸೀತಾರಾಮ ನಾಮ ಸುಧೆಯ ಕೂಡಿಸು. ವಂದಿಪೆನೆನ್ನ ಸೋಮೇಶನೊಳು ಸೇರಿಸು. ಬೇಸರವ ಮರಸು. ಹೇಮ ತೇಜೋಧಾಮ ಸಂಗರ ಭೀಮ ಭಾರ್ಗವ ರಾಮ ನಿರ್ಮಿತ ಭೂಮಿಯೊಳು ಕೊಲ್ಲಾಪುರದಿ ಸುಕ್ಷೇಮದಿಂ ನೆಲಸಿದ ಮೂಕಾಂಬೆಗೆ ಪ್ರೇಮದಾರತಿಯ ಬೆಳಗಿರೆ.